ಪಿ ಎಚ್ ಪೂಜಾರ್, ಉಪಮುಖ್ಯಮಂತ್ರಿಗಳು.
ಮಾನ್ಯ ಸಭಾಪತಿಗಳ ಅವಕಾಶಕ್ಕಾಗಿ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಸಂಖ್ಯೆ ಹದಿನಾಲ್ಕುನೂರ ಹನ್ನೆರಡನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಉಪಮುಖ್ಯಮಂತ್ರಿಗಳು
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಪೂಜಾರ್ ಅವರು
ಮಾನ್ಯ ಸಭಾಪತಿಗಳೇ, ತಮಗೆ ಗೊತ್ತಿರುವಂತೆ ಉತ್ತರ ಕರ್ನಾಟಕದ ಹೆಸರುವಾಸಿಯಾದಂಥ ವಾಣಿಜ್ಯ ಕೇಂದ್ರ ಬಾಗಲಕೋಟೆ, ಆ ಕಡೆ ರಾಯಚೂರು, ಬಳ್ಳಾರಿ, ಈ ಕಡೆ ಗದಗು, ಮುದ್ದೇಬಿಹಾಳ, ಆ ಎಲ್ಲ ಕಡೆಗಳಿಂದ ವ್ಯಾಪಾರಸ್ಥರು ನೂರು ವರ್ಷಗಳ ಹಿಂದಿನಿಂದ ಬರ್ತಾಯಿದ್ರು. ದೊಡ್ಡ ಕೇಂದ್ರವಾಗಿ ಅದು ಪರಿಣಮಿಸಿತ್ತು. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಆಲ್ಮಟ್ಟಿ ಜಲಾಶಯದಲ್ಲಿ ಏಷ್ಯಾ ಖಂಡದಲ್ಲೇ ಮುಳುಗಡೆ ಆದಂಥ ದೊಡ್ಡ ನಗರ ಅನ್ನುವಂಥ ಖ್ಯಾತಿಯು ಕೂಡ ಇತ್ತೀಚೆಗೆ ಪಾತ್ರವಾದಂಥದ್ದು. ಅಲ್ಲಿ ವ್ಯಾಪಾರಿ ವ್ಯವಸ್ಥೆ ಯಾವ ರೀತಿ ಇತ್ತು ಅಂದರೆ, ಒಂದು ಕಡೆ ಅಡತ್ ಬಜಾರ, ಅವರ ವಖಾರ್ಗಳು ಒಂದು ಕಡೆ, ಪಕ್ಕದಲ್ಲಿ ಕಪ್ಪಡ ಬಜಾರ, ಕಿರಾಣ ಮಾರ್ಕೆಟು, ಹಾರ್ಡ್ವೇರ್ ಮಾರ್ಕೆಟು, ರೆಡಿಮೇಡ್ ಮತ್ತು ಜನರಲ್ ಸ್ಟೋರ್ಸು, ಎಲೆ ಕಾಯಿ, ಬುಕ್ಕಿ ಬುಕ್ಕಿಟ್ಕಾರ ಅಂಗಡಿ, ಸುತ್ತಮುತ್ತ ಒಂದೇ ಪ್ರದೇಶದಲ್ಲಿ ಅದೆಲ್ಲ ವ್ಯಾಪಾರಿ ಕೇಂದ್ರವಾಗಿ ನಿರ್ಮಾಣವಾಗಿತ್ತು. ತಮ್ಮ ಬದುಕಿನ ಮೂಲ ವ್ಯವಸ್ಥೆ ಯಾವ ರೀತಿ ರೈತ ಕಳ್ಕೊಂಡಿದ್ದಾನೋ ಅದೇ ರೀತಿ ಒನ್ ಥರ್ಡ್ಗಿಂತ ಹೆಚ್ಚಿನ ಸಂಖ್ಯೆಯ ವ್ಯಾಪಾರಿ ವ್ಯವಸ್ಥೆ ಈಗಾಗಲೇ ಹೋಗಿಬಿಟ್ಟಿದೆ, ಮುಳುಗಡೆ ಆಗಿದೆ. ಸರ್ಕಾರ ಏನು ಮಾಡಿದೆ, ಮುಳುಗಡೆ ಆದಂಥ ಜನರಿಗೆ, ವ್ಯಾಪಾರಸ್ಥರಿಗೆ ಸುಮಾರು ಒಂದು ಐದು ಸಾವಿರದಷ್ಟು ಪ್ರದೇಶದ ಅಕ್ವಿಷನ್ ಮಾಡಿದ್ದಾರೆ ಪುನರ್ವಸತಿ ಸಲಹೆ ಬಾಗಲಕೋಟೆ ನವನಗರದಲ್ಲಿ. ಅಲ್ಲಲ್ಲಿ ಎರಡು ಮೂರು ನಾಲ್ಕು ಎರಡು ಯೂನಿಟ್ದಲ್ಲಿ ಸುಮಾರು ಐದಾರು ಸೆಕ್ಟರ್ಗಳಲ್ಲಿ ಅಲ್ಲೊಬ್ರು ಇಲ್ಲೊಬ್ರಿಗೆ ವ್ಯಾಪಾರಿ ಅಂಗಡಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಏನಾಗಿದೆ ಅಂದರೆ ಅಲ್ಲಿ ಬಾಗಿಲು ಸರ್ ಕೇಳ್ತಾ ಇದ್ದೀನಿ, ಅದನ್ನೇ ಅದನ್ನೇ ಹೇಳ್ತೇನೆ.
ಏನು ಮಾಡ್ಬೇಕು ಹೇಳ್ರಿ,
ಇವತ್ತು ಏನಾಗಿದೆ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇದ್ದಂಥ ವ್ಯಾಪಾರಸ್ಥರು ಅಂಗಡಿ ತೆಗೆದು ಕುಂತ್ರ ಹನ್ನೆರಡು ಗಂಟೆ ತನಕ ಬೋಣಿಗೆ ಸಹಿತ ಆಗೋದು, ಹತ್ತು ರೂಪಾಯಿ ವ್ಯಾಪಾರ ಆಗೋದಿಲ್ಲ. ತಲೆ ತಲಾಂತರ ತಮ್ಮ ಬದುಕನ್ನು ಕಟ್ಕೊಂಡು ಬಂದಂಥ ವ್ಯಾಪಾರಸ್ಥರು ರೈತರಿಗೆ ವಿಶ್ ವಿಶ್ವಾಸದಿಂದ ನಡ್ಕೊಳ್ತಾ ಬಂದಿದ್ರು.
ಏನು ಮಾಡ್ಬೇಕು ಹೇಳ್ರಿ.
ಅದಕ್ಕೆ ಎಲ್ಲರ ಬೇಡಿಕೆ ಏನಾಗಿತ್ತು ಅಂದ್ರೆ ಬಾ ಬಾಗಲಕೋಟೆ ಮಾರ್ಕೆಟಿಂಗ್ ಅಸೋಸಿಯೇಷನ್ದವರೊಂದು ಸಂಸ್ಥೆ ಮಾಡಿ ಹೋರಾಟ ಮಾಡಲಿಕ್ಕೆ ಹತ್ತಿದ್ದಾರೆ. ಭಾಳ ದಿವಸದ ಬೇಡಿಕೆ ಇದೆ. ಅವ್ರೇನು ಕೇಳಿದಾರೆ ಅಂದ್ರೆ ಒಂದೇ ಕಡೆ ಯಾವ ರೀತಿ ಮುನ್ನೂರು ಎಕರೆದಷ್ಟು ಪ್ರದೇಶದಲ್ಲಿ ರಿಸರ್ವೇಷನ್ ಕೊಟ್ಟು ಯೂನಿಟ್ ಒಂದು ಮೂರನೇ ಯೂನಿಟ್ದಲ್ಲಿ ಮೂರು ಮತ್ತು ಒಂಬತ್ತು ಯಾವುದೋ ಒಂದು ಸೆಕ್ಟರ್ದಲ್ಲಿ ಮಧ್ಯವರ್ತಿ ಆಗುವಂತೆ, ನವನಗರ ಬಂತು, ಬಿ ಟಿ ಡಿ ಇದೇನು ಏನು ವಿದ್ಯಾಗಿರಿ ಬಂತು, ಹಳೆ ನಗರದ ಮಧ್ಯವರ್ತಿ ಜಾಗದಾಗ ನಮ್ಗೆ ವ್ಯಾಪಾರಕ್ಕೆ ಅನುಕೂಲ ಮಾಡಿ ಕೊಡಿ ಅಂತ ಅನ್ನುವಂಥದ್ದು ಬೇಡಿಕೆ ಇಟ್ಟಿದ್ದಾರೆ.
ಸರಿ, ಸಾಕು ಸಾಕು ಸಾಕು, ಆಮೇಲೆ ಉತ್ತರ ಕೇಳಿ.
ಆದರೆ ಸರ್ ಒಂದೇ ನಿಮಿಷ, ಈ ಎರಡನೇ ಪ್ರಶ್ನೆ ಆಮೇಲೆ ಕೇಳ್ತೀನಿ.
ಎರಡೆಲ್ಲ ಕೇಳ್ಬಿಡಿ, ಅದೇನು ಕೇಳ್ತಾರೆ ಕೇಳ್ಬಿಡಿ.
ಇಲ್ಲ ಹೇಳಿ ಹೇಳಿ ಸರ್.
ಕೇಳ ಭಾಷಣ ಮಾಡ್ತಾರೆ ಅವರು, ಭಾಷಣ ಮಾಡ್ತಾರೆ
ಇಲ್ಲ ಇಲ್ಲ ಸರ್, ನಮ್ಮ ಪರಿಸ್ಥಿತಿ ಹಂಗಾಗಿದೆ, ಕೇಳೋರು ಇಲ್ಲ ದೊರೆಗಳು.
ಅವರು, ಉತ್ತರ ಹೇಳ್ತಾರೆ, ಆಮೇಲೆ ಕೇಳಿ.
ಅಧ್ಯಕ್ಷರೇ, ನಮ್ಮೆಲ್ಲರಿಗೂ ಗೊತ್ತಿದೆ, ಪಕ್ಕದಲ್ಲಿ ಎಚ್ ಕೆ ಪಾಟೀಲ್ರು ಇದ್ದಾರೆ, ಅವರು ನೀರಾವರಿ ಸಚಿವರಾಗಿದ್ದರು. ಈಗ ಏನು ಒಂದು ನಮ್ಮ ಯು ಕೆ ಪಿ ಮುಳುಗಡೆ ಆಗಿರುವಂಥ ಈ ಬಾಗಲಕೋಟೆಯಲ್ಲಿ ಸಣ್ಣ, ದೊಡ್ಡ, ಅತಿ ದೊಡ್ಡ ಅಂಗಡಿಗಳ ಮಾಲೀಕರು ಯೂನಿಟ್ ಒನ್ ಟೂ ತ್ರೀ ಅಲ್ಲದೆ ವಿದ್ಯಾಗಿರಿ ಹಳೆ ನಗರಕ್ಕೆ ಮಧ್ಯವರ್ತಿ ಯೂನಿಟ್ ತ್ರೀ ಒಟ್ಟು ಇನ್ನೂರು ಎಕರೆ ಬೇಕು, ನಮಗೆ ಕಮರ್ಷಿಯಲ್ ಬೇಕು ಅಂತ ಕೇಳಿದ್ದಾರೆ. ಬಹುಶಃ ಈಗಾಗಲೇ ನಾವು ಸಾವಿರದ ಆರುನೂರ ಮೂವತ್ತೈದು ಎಕರೆ ಅಂದರೆ ಮೂವತ್ತಾರಷ್ಟು ನಗರಾಭಿವೃದ್ಧಿ ಪದಾಧಿಕಾರದಿಂದ ವಿನ್ಯಾಸವನ್ನು ಮಾಡಿ ಒಂದು ಪ್ಲಾನ್ ಸ್ಯಾಂಕ್ಷನ್ ಕೂಡ ಎಲ್ಲ ಮಾಡಿದ್ದೀವಿ. ಈಗ ಟೌನ್ ಅಂಡ್ ಕಂಟ್ರಿ ಪ್ಲಾನ್ ಎಷ್ಟು ಕಮರ್ಷಿಯಲ್ ಇರಬೇಕು, ಇದು ನಾವು ಕೊಡ್ತಾ ಇರೋದು ರೆಸಿಡೆನ್ಷಿಯಲ್ ಆಪ್ಷನ್, ಕಮರ್ಷಿಯಲ್ಗೂ ಎಷ್ಟು ಕೊಡಬೇಕು ಅಂತ ಕೊಡ್ತೀವಿ. ಈಗ ಅವ್ರು ಏನು ಹೇಳ್ತಾ ಇದ್ದಾರೆ, ಒಂದು ಇನ್ನೂರು ಎಕರೆಯಷ್ಟು ಒಂದು ಸಪ್ರೇಟ್ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಿ ಅಂತ ಹೇಳಿ. ಭಾಳ ಸಂತೋಷ, ನಿಮ್ಮ ಅಭಿಲಾಷೆ ಭಾಳ ಚೆನ್ನಾಗಿದೆ, ವರ್ತಕರ ಚಿಂತನೆಯೂ ಭಾಳ ಚೆನ್ನಾಗಿದೆ. ಈಗ ನಾವು ಇದನ್ನು ಮಾಡ್ತಾ ಇರೋದು, ಇದು ನಮಗೆ ಯಾರು ಭೂ ಜಮೀನನ್ನು ಕಳ್ಕೊಂಡಿದ್ದಾರೆ ಅವ್ರಿಗೆ ಪರಿಹಾರ ಕೊಡಲಿಕ್ಕೆ ಅಕ್ವಿಷನ್ ಮಾಡಿ ಏನೇನು ರೇಟ್ ಆಗ್ತಾ ಇದೆ ಅಂತ ನಿಮ್ಗೆ ಗೊತ್ತಿದೆ, ನಾನು ಹೇಳೋಕ್ಕಿಲ್ಲ. If you are interested, ನಾನು ಹೇಳ್ತಾ ಇದ್ದೀನಿ ಕೇಳಿ, ನಿಮ್ಮ ವರ್ತಕರಿಗೆಲ್ಲ ಮಾತಾಡಿ ಅವರೊಂದು ರೆಪ್ರೆಸೆಂಟೇಷನ್ ನನಗೆ ಕೊಡಲಿ, ಅವರು ಅವ್ರಿಗೆ ಅಕ್ವಿಷನ್ ಮಾಡಿ ನಾನು ಸಪ್ರೇಟಾಗಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಿಕೊಡೋಣ, ನೋ ಪ್ರಾಬ್ಲಮ್. ಅವ್ರು ಏನು ಹೇಳ್ತಾರೆ, ಯಾವ ಏರಿಯಾಲ್ಲಿ ಬೇಕು ಕಮರ್ಷಿಯಲ್ ಅಲ್ಲೇ ಮಾಡಿಕೊಡೋಣ. ಬಟ್ ಅವರು ಅದಕ್ಕೆ ಭೂಮಿಗೆ ಏನೇನು ಬೇಕೋ ದುಡ್ಡು ಕಾಸು ಎಲ್ಲ ಕೊಟ್ಟರೆ ಸರೋಗ್ತದೆ. ಯು ಕೆ ಪಿ ದುಡ್ಡಲ್ಲಿ ನಾನು ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಲಿಕ್ಕೆ ನನ್ನ ಕೈಲಿ ಭಾಳ ಕಷ್ಟ ಆಗ್ತದೆ. ಈಗ ಸದ್ಯಕ್ಕೆ ತಮ್ಮ ಹೋರಾಟದ ಪ್ರಕಾರ, ತಮ್ಮ ಭಾವನೆ ಪ್ರಕಾರ ಈಗಾಗಲೇ ರೈತರಿಗೆ ನಾವು ಮಾತು ಕೊಟ್ಬಿಟ್ಟಿದ್ದೀವಿ. ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಡಬೇಕಾಗ್ತದೆ.
ಎಷ್ಟು ಎಕರೆಗೆ ಎಷ್ಟು ಕೊಟ್ರಿ?
ಎಕರೆಗೆ ನಲವತ್ತು ಲಕ್ಷ, ಮೂವತ್ತೈದು ಲಕ್ಷ ಕೊಡಬೇಕಾಗ್ತದೆ. ಹಿಂದೆ ಕೋರ್ಟಲ್ಲೆಲ್ಲ ನಿಮ್ಮ ಬಾಗಲಕೋಟೆಯಲ್ಲೇ ಹತ್ತು ಕೋಟಿ, ಹನ್ನೆರಡು ಕೋಟಿ, ಹದಿನೈದು ಕೋಟಿ ರೂಪಾಯಿ ಫಿಕ್ಸ್ ಆಗಿದೆ. That is not possible. But ಈಗ ಬೇಕಾದ್ರೆ ಸಪ್ರೇಟ್ ಇನ್ನೂರು ಯೂನಿಟ್ಟು ನಮ್ಮ ಬೆಂಗಳೂರು ಥರ, ಬೆಂಗಳೂರಲ್ಲೇ ಇಲ್ಲ ಇನ್ನೂರು ಯೂನಿಟ್ಟು, ಒಂದೇ ಯೂನಿಟ್ಟು, ಆ ಥರನೇ ಬೇಕಾದ್ರೆ ಮಾಡಿಕೊಡೋಣ ಬಾಗಲಕೋಟೆಗೆ. ನಿಮ್ಮವ್ರಿಗೆ ಹೇಳ್ಬಿಟ್ಟು ಒಂದು ಅರ್ಜಿ ಕೊಡ್ಸಕ್ಕೆ ಹೇಳಿ, we will acquire and will give to them. Consent acquisition ಮಾಡೋಣ, ಇಲ್ಲ ಬೇರೆ ಯಾವ ಥರ ಬೇಕಾದ್ರೆ ಮಾಡಿಕೊಟ್ಟು ಒಳ್ಳೆ ಇಂಡಸ್ಟ್ರಿ ಇದನ್ನ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಅವಕಾಶ ಮಾಡಿಕೊಡೋಣ. ಇಲ್ಲಿ ರೆಸಿಡೆನ್ಷಿಯಲ್ಗೆ ಒಂದು ಪರ್ಸೆಂಟೇಜ್ ಇರ್ತದೆ, ಒಂದು small two point six three percent four percent ಏನಿರ್ತದೆ, ಅಷ್ಟರಲ್ಲಿ ಮಾತ್ರ ನಾವು ಮಾಡ್ಲಿಕ್ಕೆ ಅವಕಾಶ ಇದೆ.
ಸರ್, ನಾನು ಹೇಳ್ತಾ ಇರೋದು ತಾವು ಹೇಳೋದಕ್ಕೆ ಸಂಪೂರ್ಣವಾಗಿ ನಾವು ಸ್ವಾಗತ ಮಾಡ್ತಾ ಇದ್ದೇವೆ ತಮ್ಮ ಕಳಕಳಿ ಬಗ್ಗೆ. ಪ್ರಶ್ನೆ ಏನು ಅಂತಂದರೆ, ಈಗಾಗಲೇ ಏನು ಅಲ್ಲಿ ಏನು ಜನವಸತಿಗಾಗಿ ಮಾಡಿದಂಥ ಏರಿಯಾ ಏನಿದೆ ಅಲ್ಲಿ ಮುನ್ನೂರು ಎಕರೆ, ಅದರಲ್ಲಿ ವಿಶೇಷವಾದಂಥದ್ದು ಏನಿಲ್ಲ. ದಯಮಾಡಿ ತಿಳ್ಕೊಳ್ಳಿ. ನೀವು ಕೊಡುವಂಥದ್ದು ಲೀಸ್ ಕಮ್ ಸೇಲ್ ಬೇಸಿಸ್ ಮೇಲೆ ಕೊಡುವಂಥದ್ದು ಮಾಡಿ, ಅವ್ರಿಗೆ ಅಂಗಡಿ ಕಟ್ಕೊಳ್ಳುವಂಥದ್ದು ವಿನ್ಯಾಸ ಮಾಡಿ ಎರಡ್ನೂರು ಎಕರೆ ಪ್ರದೇಶದಲ್ಲಿ ಒಟ್ಟಾರೆ ಪ್ರತಿಯೊಂದು ರೀತಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡುವಂಥದ್ದು ನಿಮ್ಮ ಸೂತ್ರಗಳ ಅಡಿಯೊಳಗೇನೆ ಬರ್ತೈತಿ. ಇದು ವಿಶೇಷವಾದ ಅಕ್ವಿಷನ್ ಮಾಡುವಂಥದ್ದಿಲ್ಲ. ಹೆಚ್ಚುವರಿ ಫಿಫ್ಟಿ ಪರ್ಸೆಂಟ್ ಉಳಿತಾ ಇದೆ ಸುಮಾರು ಒಂದು ಐದು. ದಯಮಾಡಿ ಅರ್ಥ ಮಾಡ್ಕೋರಿ. ಎರಡು ಎರಡು ಮೂರು ಹತ್ತು ಎಲ್ಲರ ಮಧ್ಯದಲ್ಲಿ ಆಗುವಂಥ ಜಾಗ ಸೀಮ ಮಾಡಿಲ್ಲ ನೀವು. ಈಗ ಇದಕ್ಕೇನು ನಗರಾಭಿವೃದ್ಧಿ ಪ್ರಾಧಿಕಾರ ಪರಿಶೀಲನೆಯೊಳಗೆ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಸರ್ಕಾರಿ ಇಲ್ಲ, ಲಾಸ್ ಇಲ್ಲ, ಇನ್ನೂ ಸರ್ಕಾರಕ್ಕೆ ಆದಾಯ ಬರ್ತೈತಿ. ಒಂದು ವ್ಯವಸ್ಥೆ ಅವ್ರ ವ್ಯಾಪಾರಸ್ಥರು ಕೂಡಿಸ್ಕೊಂಡು ಯಾವ ರೀತಿ ನಿಮ್ಗೆ ಅಂಗಡಿಗಳು ಬೇಕು, ಕೆಳಗಿಂದ ಯಾವುದು ಮೇಲಿಂದ ಯಾವುದು, ಈ ರೀತಿ ಕುಂತು ಚರ್ಚೆ ಮಾಡಿದರೆ ನಿಶ್ಚಿತವಾಗಿ ಸಮಸ್ಯೆ ಬರ ಬಗೆಹರಿತೈತಿ. ಒಂದೇ ಕಡೆ ಮತ್ತೊಮ್ಮೆ ಭವಿಷ್ಯ ಕಟ್ಕೊಳ್ಳಿಕ್ಕೆ ವ್ಯಾಪಾರಸ್ಥರಿಗೆ ಅನುಕೂಲ ಆಗ್ತೈತಿ. ಅದನ್ನು ನಾನು ತಮ್ಮ ಹತ್ರ ಹೇಳ್ತಾ ಇದ್ದೀನಿ
ಪರ್ಸೆಂಟೇಜ್ ಒಂದು ಯಾವುದೇ ಒಂದು ಲೇಔಟ್ ಮಾಡ್ಬೇಕಾದ್ರೆ, ನಾನು ಹಿಂದೇನು ಯು ಡಿ ಮಿನಿಸ್ಟರ್ ಇದ್ನಲ್ಲ, ಎಷ್ಟು ಪರ್ಸೆಂಟೇಜ್ ಕಮರ್ಷಿಯಲ್ ಇಡಬೇಕು ಅಷ್ಟು ಇಡ್ಬೋದು. ಈ ಮಿಕ್ಕಿದ್ ಹೇಳಿ ನೀವು ಆಕ್ಷನ್ ಮಾಡಕ್ ಪರ್ಮಿಷನ್ ಕೊಡಿ, ಬೇಕಾದ್ರೆ ಇನ್ನೂರು ಎಕರೆನೂ ಆಕ್ಷನ್ ಮಾಡ್ಸೋಣ, ನೀವು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಬೇಕಾದ್ರೆ ಚೇಂಜ್ ಆಫ್ ಪ್ಲಾನ್ ಇದು ಮಾಡೋಣ.
ಸರ್. ಆಕ್ಷನ್ ಮಾಡ್ಕೊಂಡ ನಂತರ ಆಕ್ಷನ್ ಮಾಡಿ ಪ್ರಯತ್ನ ಮಾಡಿ ಸರ್.
ಅಪಾರ್ಟ್ ಅಲಾಟ್ಮೆಂಟ್ ಅಪಾರ್ಟ್ ಅಲಾಟ್ಮೆಂಟ್ ಎಷ್ಟು ಇದೆಯೋ ಅಷ್ಟಕ್ಕೆ ಮಾತ್ರ, ಮಿಕ್ಕಿದ ಇನ್ನೂರು ಎಕರೆ ಬೇಕಾದ್ರೆ ಅರ್ಜಿ ಕೊಡ್ಲಿ, ಎಲ್ಲ ಕಮರ್ಷಿಯಲ್ ಮಾಡಿ ನೀವೆಲ್ಲ ಕನ್ವರ್ಟ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್.
ನೀವಲ್ಲೇ ಸರ್, ನೀವು ನೀವು ಹೇಳೋದು ಒಪ್ಕೊಳ್ತೀನಿ ನಾನು. ಆಕ್ಷನ್ ಮಾಡುವಂಥ ಪ್ರಶ್ನೆ ಎಲ್ಲಿ ಬರ್ತೈತೆ ಅಂದ್ರೆ ಫಸ್ಟ್ ಸರ್,
ನೂರ್ ನೂರು ಅಡಿ ರೋಡ್ಗೆ ಮಾಡೋಣ, ನೂರ್ ನೂರು ಅಡಿ ರೋಡೇ ಮಾಡ್ಬಿಟ್ಟು ನೂರಡಿ ಐವತ್ತು ನೂರೈವತ್ತು ಅಡಿ ಇನ್ನೂರು ಅಡಿ ಮಾಡ್ಬಿಟ್ಟು ನೀವು ಕೊಡಿ.
ಹೌದು ಬೇಕಾಗುತ್ತೆ, ಅದಕ್ಕೆ ಅಡತೆ ಅಂಗಡಿ ಅಷ್ಟು ಏರಿಯಾ ಬೇಕಾಗುತ್ತೆ ಅದಕ್ಕೆ
ನಿಮ್ಮ ವರ್ತಕರೆಲ್ಲ ಚೆನ್ನಾಗಿರ್ಲಿ, ಎಲ್ಲ ಶಿಫ್ಟ್ ಆಗ್ಲಿ, ನಾರ್ತ್ ಬಾಗಲಕೋಟೆಗೆ ಹೋಗ್ಲಿ. We will give will make auction, you buy it, make a commercial environment.
sir. ಇದು ಬರ್ತದೆ ಅಂತೇಳಿ ತಿಳ್ಕೊಂಡು ಈಗಾಗಲೇ ನೀವು ಪ್ರೊಸೆಸ್ ಮಾಡಿದಿರಿ. ಈಗಾಗಲೇ ಒಂದು ವರ್ಷದಿಂದ ನಡೆದಿದೆ ಸರ್. ನೀವು ಆ ರೈತ ಆ ವ್ಯಾಪಾರಸ್ಥರ ಒಂದು ಜೊತೆ ಸೇರಿಸುವಂಥ ಕೆಲಸ ಮಾಡಿರಿ, ನಿಮ್ಮ ಅಧಿಕಾರಿಗಳನ್ನು ಕೂಡಿಸಿ ನಿಶ್ಚಿತವಾಗಿ ಆಗುತ್ತೆ.
ಮಾಡ್ತೇವೆ ಅಂತ ಹೇಳ್ಯಾರಲ್ರಿ, ಮಾಡಿಕೊಡ್ತೇವೆ ಅಂತ ಹೇಳ್ಯಾರ, ಇನ್ನೇನು ಬೇಕು?
ಅದಕ್ಕೆ ಅದಕ್ಕೆ ನೀವು ಪ್ರಯತ್ನ ಮಾಡಿ ಅಂತ ಅನ್ನುವಂಥ ದಟ್ಟ ಅಪೇಕ್ಷೆ ಅಂತ ಸಹಾಯಕ್ಕೆ ಬನ್ನಿರಿ.
ಆಯ್ತು ಆಯ್ತು. ಅದು ಉಪಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ ಒಂದು ಮಧುಮಾದೇಗೌಡ ಕೇಳಬೇಡಿ. ಮಧುಮಾದೇಗೌಡ.